ನಮ್ಮ ಹತ್ರ ಇರೋ machines high quality, easy to operate, low maintenance machineries. Twelve thousand rupees down payment ಕೊಟ್ರೆ ನಿಮ್ಗೆ ಬೇಕಾಗಿರೋ loan fifty percentage Karnataka government ಅಲ್ಲಿ ಕೊಡು ಫಿಫ್ಟಿ ಪರ್ಸೆಂಟೇಜ್ ಸಬ್ಸಿಡಿ. ನಿಮ್ಗೆ ಪರ್ಚೇಸ್ ಮಾಡೋ ಮಿಷಿನ್ ಒಬ್ಬೊಂದಕ್ಕೆ ಹಾಫ್ the amount discount ನಿಮ್ಗೆ ಗವರ್ಮೆಂಟ್ ಲಿದ್ದು ನಾಮ್ ನಿಮ್ಗೆ ನಿಮ್ಗೆ ಯಾವ ರಿಸ್ಕ್ ಇಲ್ದೇನೆ ನಾವೇ ನಿಮ್ಗೆ ಎಲ್ಲ ಅರೇಂಜ್ ಮಾಡಿ ಕೊಡ್ತೀವಿ.
ನೀವು
ನಮ್ಮ ಹತ್ರ ಮಾತ್ರ ಇರೋ ಮಿಷಿನ್ಸ್ ಕಂಪ್ಲೀಟ್ಲಿ ಸ್ಟೈನ್ಲೆಸ್ ಸ್ಟೀಲ್ ಕೊಟ್ಟಾಗ ಮಿಷಿನ್ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಿ. ನಮ್ಮ ಮನೆಯಲ್ಲಿದ್ದೆ ನಾವ್ ಮಾಡ್ಬೇಕು ಸರ್, ನನ್ನ ಬಿಸ್ನೆಸ್ ಚಿಕ್ಕದ ಬಿಸ್ನೆಸ್ ಹಾಗಂದ್ರೆ ನಿಮ್ಮ ಇದು ಪ್ಲಾನ್ ಮಾಡಿದ್ರೆ ನಿಮ್ಗೆ ಟೆನ್ ಕೆಜಿ ಮಿಷನ್ಸ್ ನಿಮ್ಗೆ ಸೂಟಬಲ್ ಇಲ್ಲ ಸರ್. ನಾನು ಸ್ವಲ್ಪ ನೆಕ್ಸ್ಟ್ ಲೆವೆಲ್ಗೆ ನಮ್ ಮಾಡ್ತೀರಿ ಹಾಗಂದ್ರೆ ನೀವು ಪ್ಲಾನ್ ಮಾಡಿದ್ರೆ ನಮ್ಮ ಹತ್ರ ಇರೋ ಟ್ವೆಂಟಿ ಕೆಜಿ ಮಿಷನ್ಸ್ ನಿಮ್ಗೆ ಸೂಟಬಲ್. ಪ್ರೈಸ್ ಅಲ್ಲಿ ಎಲ್ಲದಕ್ಕೂ ಅಫೋರ್ಡಬಲ್ ಆಗಿ ಸರ್. ನಾನು ಸ್ಟೈನ್ಲೆಸ್ ಸ್ಟೀಲ್ ಕೊಟ್ಟವನಿಗೆ ಗೋಲ್ಡ್ ಪ್ರೈಸ್ ಎಲ್ಲ ಮಾಡಗಿಲ್ಲ. ತುಂಬಾ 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 ಲೋ ಕಾಸ್ಟ್ ಗೆ ಕಸ್ಟಮರ್ಸ್ ಎಲ್ಲದಕ್ಕೂ ಅಫೋರ್ಡಬಲ್ ಆಗಿ ನಾವು ಮಾಡಿದ್ರೆ ಈಗ ಆಯಿಲ್ ಎಕ್ಸ್ಟ್ರಾಕ್ಷನ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋ ಪ್ಲಾನ್ ಇದ್ರೆ ನಮಗೆ ನಿಮ್ಮ ಹತ್ರ ಇದ್ದು ಬೇಕಾಗಿರೋದು ಒಂದೇ ವಿಷಯ, ಈ ಬಿಸ್ನೆಸ್ ಸ್ಟಾರ್ಟ್ ಮಾಡೋ ಕಾರಣ ಐಡಿಯಾ ಮತ್ ಡೆಡಿಕೇಶನ್, ಇದು ಮಾತ್ರ ಇದ್ರೆ ಸಾಕು.
ಡೆಡಿಕೇಶನ್.
ಮಿಕ್ಕಿದ ಎಲ್ಲ ನಾವೇ ನಿಮ್ಗೆಲ್ಲ ರೆಡಿ ಮಾಡಿ. ಎಷ್ಟು ವುಡ್ ಇದೆ ಅಂತ ನೋಡ್ರಿ, ಹೈ ಕ್ವಾಲಿಟಿ ವುಡ್ಸ್ ಮಾತ್ರ. ಮಿನಿಮಮ್ ಒಂದು ಸಿಕ್ಸ್ ಮಂತ್ಸ್ ಹಿಂಗೆ ಇಟ್ಟಿರೋರಿ. ಇದ್ರ ಒಳಗಡೆ ಇರೋ ನೀರೆಲ್ಲ ಹೊರಗಡೆ ಬಂದು ವುಡ್ ಎಲ್ಲ ಸೀಸನ್ ಆಗಿ very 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 high quality ಆಗ ಸೈಜ್ ಚಿಕ್ಕ ಕೂಡ ಮಾರದೇನೆ ನಾನ್ ನಿಮ್ಗೆ ಕಳಿಸ್ಕೊಡ್ತೀರಿ ಸರ್.
ಓಕೆ,
ನಿಮ್ನ ನಂಬಿ ಬನ್ನಿ, ನಿಮ್ನ ನಂಬಿಕೆನ ಟೂ ಹಂಡ್ರೆಡ್ ಪರ್ಸೆಂಟೇಜ್ ನಾವು ಉಳಿಸ್ಕೋತೀರಿ ಸರ್.
ರೈತ ಬಾಂಧವರಿಗೆ, ವೀಕ್ಷಕರಿಗೆ, ಕರ್ನಾಟಕ ಜನತೆಗೆ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತು ಕೊಯಂಬತ್ತೂರ್ ಇದ್ದೀನಿ, ಆ ದೇವಿ ಇಂಡಸ್ಟ್ರಿಯಲ್ಲಿ ಇದ್ದೀನಿ ನಾನು. ಸುಮಾರು ಮೂವತ್ತು ವರ್ಷದಿಂದ ಸೊ ಈ ಒಂದು ಬಿಸ್ನೆಸ್ ಅಲ್ಲಿ ಇದ್ದಾರೆ ಅವರು. ನೋಡಿ, ನಿಮ್ಗೆ ಪರಿಶುದ್ಧವಾದ ಮರದ ಗಾಣದ ಎಣ್ಣೆ ಬಿಸ್ನೆಸ್ ಇದನ್ನ. ಸೊ ನೋಡಿ, ಅವರೇ ಎಲ್ಲ ಓನ್ ಆಗಿ ಎಲ್ಲ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ದಾರೆ. ಸೊ ಮರದ ಗಾಣ, ಸೊ ಎರಡೂನು ಒಳ್ಳೆನು ಒಣಕಿನೂ ಎರಡು ಮರದ ಗಾಣದಿರುತ್ತೆ. ಸೊ ನಿಮ್ಗೆ ಯಾವ ತರ ಡಿಸೈನ್ ಮಾಡಿದಾರೆ ಅಂತಂದ್ರೆ ನೋಡಿ, ನಾನು ಒಂದು ಐದ್ ಫೀಟ್ ಗಿಂತ ಸ್ವಲ್ಪ ಹೆಚ್ಚು ಕಡಿಮೆ ಇದ್ರು ನೋಡಿ ಆರಾಮಾಗಿ ಇದನ್ನ ಆಪರೇಟ್ ಮಾಡ್ಕೋಬಹುದು. ಬೇರೆ ಎಲ್ಲ ಮಾರ್ಕೆಟಿಂಗ್ ಅಲ್ಲಿ ತುಂಬಾ ಹೈಟ್ ಇರುತ್ತೆ ಹಾಕೋಕೆ ತೆಗಿಯೋಕೆ. ಸೊ ಒಳ್ಳೆ ಒಂದು ಡಿಸೈನ್ ಮಾಡಿದ್ದಾರೆ. ಸೊ ನಿಮ್ಗೆ ಏನಂತಂದ್ರೆ ಕಡಿಮೆ ರೇಟ್ ಅಲ್ಲಿ, ಅಂದ್ರೆ ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾ ಇದ್ದಾರೆ. ಮ್ಯಾನುಫ್ಯಾಕ್ಚರ್ ಅವರೇ ಇರೋದ್ರಿಂದ ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಟು ಕಸ್ಟಮರ್ ಕೊಡ್ತಾ ಇದ್ದಾರೆ. ನಿಮ್ಗೆ ಬರೀ ಒಂದು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ, ಅಂದ್ರೆ ಈ ಮಷಿನ್ ರೇಟ್ಗೆ ಮಷಿನ್ ರೇಟ್ ಅಲ್ಲಿ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಕೊಟ್ರೆ ಸಾಕು ನಿಮ್ಗೆ. ಐವತ್ ಪರ್ಸೆಂಟ್ ಸಬ್ಸಿಡಿ, ಬ್ಯಾಂಕ್ ಲೋನ್ ಎಲ್ಲಾನು ಕಂಪನಿನೇ ಮಾಡಿಸಿಕೊಡುತ್ತೆ. ಬರೀ ಹತ್ತು ಹನ್ನೆರಡು ಸಾವಿರ ರೂಪಾಯಿ ಇದ್ರೆ ನೀವು ಬಿಸ್ನೆಸ್ ಮಾಡ್ಕೋಬಹುದು. ನೋಡಿ, ನಿಮ್ಗೆ ರಾಶಿ ಗಟ್ಲೆ ಎಲ್ಲ ಇಟ್ಟಿದ್ದಾರೆ. ನಿಮ್ಗೆ ಯಾವ ಮಾಡಲ್ ಬೇಕು, ಯಾವ ವೆರೈಟಿ ಬೇಕು, ವಾರಂಟಿ, ಗ್ಯಾರಂಟಿ, ಸರ್ವಿಸ್ ಎಲ್ಲಾನು ಇರುತ್ತೆ. ನಿಮ್ಗೆ ಹನ್ನೆರಡು ಸಾವಿರ ರೂಪಾಯಿ ಇದ್ರೆ ನೀವು ಬಿಸ್ನೆಸ್ ಮಾಡ್ಕೋಬಹುದು. ಬನ್ನಿ, ನಿಮ್ಗೆ ನೀಟಾಗಿ ಯಾವ ತರ ಇದೆ, ಏನ್ ಕ್ವಾಲಿಟಿ ಇದೆ, ವಾರಂಟಿ, ಗ್ಯಾರಂಟಿ ಎಲ್ಲಾನು ತಿಳಿಸ್ಕೊಡ್ತೇನೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ದೇವಿ ಇಂಡಸ್ಟ್ರೀಸ್ ಬಂದಿದ್ದೀನಿ ನಾನು. ಸೊ ಮರದ ಗಾಣದ್ದು ಎಲ್ಲಾನು ಮಷಿನ್ಗಳು ಇದು ಇಟ್ಟಿದ್ದೀರಾ. ಸೊ ಕರ್ನಾಟಕದಲ್ಲಿ ಎಲ್ಲಾ ಕಡೆ ಕೊಡ್ತಾ ಇದ್ದೀರಾ, ಸೌತ್ ಇಂಡಿಯಾ ಇಟ್ಕೊಂಡು ಇಂಡಿಯಾ, ಇಂಪೋರ್ಟ್ ಎಕ್ಸ್ಪೋರ್ಟ್ ಎಲ್ಲ. ಸರ್, ಫಸ್ಟ್ ನಿಮ್ ಪರಿಚಯ ತಿಳಿಸ್ಕೊಡಿ ಅಲ್ಲ.
ಸರ್ ನಮಸ್ತೆ ಸರ್. ನಮ್ಮ ದೇವಿ ಇಂಡಸ್ಟ್ರೀಸ್ ಕೊಯಂಬತ್ತೂರು. ನಮ್ಮ ಹತ್ರ oil extraction machines, agriculture related machines, food processing equipments ಎಲ್ಲ ನಮ್ಮ ಹತ್ರ ರೆಡಿಲಿ ನಾವು ಮಾಡಿಕೊಂಡು ಮಾಡಿಕೊಡ್ತೀರಿ ಸರ್. ನಮ್ಮ ಹತ್ರ ಇರೋ machines easy to operate, easy to maintain ಅಲ್ಲ. ನಮ್ಮ ಇರೋ ಯೂತ್ಸ್, ಲೇಡೀಸು, ಅದೇ ತರ ಓಲ್ಡ್ ಏಜ್ ಪೀಪಲ್ಸ್, ಎಲ್ಲಾರು ಈಸಿಯಾಗಿ ನಮ್ಮ ಮಿಷನ್ ಆಪರೇಟ್ ಮಾಡಿ ಮೇಂಟೈನ್ ಮಾಡಬಹುದ್ರಿ ಸರ್.
ಏಜ್
ಇಲ್ಲಿ ನೋಡಿ, ನಮ್ದು ವುಡ್ ಮಿಷನ್ಸ್.
ಓಕೆ, ಹ್ಮ್
ನಮ್ಮ ಮಿಷನ್ ಅಲ್ಲಿ ಒಣಕೆ ಒರಳು ಎಲ್ಲಾ ವುಡ್ ಎಲ್ಲ ಕೊಟ್ಟಿರ್ತೀರಿ.
ಎರಡು ಎರಡು ವುಡ್.
ಆ ಒಣಕೆ ಒರಳು ಎಲ್ಲ ವುಡ್ ಸರ್.
ಓಕೆ
அதனால இதுல ಇದ್ರ ತಯಾರು ಮಾಡೋ ಆಯಿಲು ವೆರಿ ಹೆಲ್ತಿ, ಪ್ಯೂರಾನ ಆಯಿಲು. ಕಡಲೆ ಬೀಜ ಹಾಕಿರ ಕಡಲೆ ಬೀಜದ ಹಂಡ್ರೆಡ್ ಪರ್ಸೆಂಟ್ ಓನ್ಲಿ ಕಡಲೆ ಬೀಜದ ಆಯಿಲ್ ಮಾತ್ರ ನಿಮ್ಗೆ ಬರುದ್ರಿ.
ಓಕೆ
ಏನು ಮಿಕ್ಸಿಂಗ್ ಇಲ್ಲ, ಏನು ಇಲ್ಲ. ಕ್ವಾಲಿಟಿ ಏನಂದ್ರೆ ಕೇಳಿದ್ರೆ, ನಮ್ಮ ಹತ್ರ ಇರೋ ನಮ್ಮ ಹತ್ರ ಮಾತ್ರ ಇರೋ ಮಿಷನ್ಸ್ ಕಂಪ್ಲೀಟ್ಲಿ ಸ್ಟೈನ್ಲೆಸ್ ಸ್ಟೀಲ್ ಕೊಟ್ಬಿಟ್ಟವ್ರಿ.
ಹಾ
ಸ್ಟೈನ್ಲೆಸ್ ಸ್ಟೀಲ್ ಅಂದ್ರೆ ಏನು? ನಿಮ್ಗೆ ಆಯಿಲ್ ಎಕ್ಸ್ಟ್ರಾಕ್ಷನ್ ಮಾಡುವಾಗ ಓನ್ಲಿ ಆಯಿಲ್ ಮಾತ್ರ ನಿಮ್ಗೆ ಬರಬೇಕು. ಇದೇ ಕಬ್ಣದಲ್ಲಿರೋ ಮಿಷಿನ್ ಅಂದ್ರೆ ನಿಮ್ಗೆ ಎತ್ತಿರೆ ನಿಮ್ಗೆ ಅದರ ತುಕ್ಕಿಡಿಯೋಕೆ ಚಾನ್ಸಸ್ ಹೈಲಿ ಇದೆ. ಯಾಕಂದ್ರೆ ನಮ್ಮ ನೀರ್ ಹಾಕಿ ನಮ್ಮ ಆಯಿಲ್ ಎಕ್ಸ್ಟ್ರಾಕ್ಷನ್ ಮಾಡ್ತೀರಿ, ಆವಾಗ ನಿಮ್ಗೆ ತುಕ್ಕಿಡಿದು ಆಯಿಲ್ ಕಂಟಾಮಿನೇಷನ್ ಆಗಿ ನಮ್ಮ ಹೆಲ್ತ್ ಗೆ ಅದೇ ಸ್ಪಾಯಿಲ್ ಆಗಿಬಿಡುದು.
ಹೌದು
ಬಟ್ ನಮ್ಮ ಹತ್ರ ಇರೋ machines fully completely stainless steel ಕೊಟ್ಟವ್ರಿ.
ಹೌದು
ಇದನ್ನ ಈ ಈ ಮಿಷನ್ಸ್ ನ ಸ್ಟೈನ್ಲೆಸ್ ಸ್ಟೀಲ್ ಕೊಟ್ಟು ಹೋಲ್ಸೇಲ್ ಪ್ರೈಸ್ ಅಲ್ಲಿ ಎಲ್ಲದಕ್ಕೂ ಅಫೋರ್ಡಬಲ್ ಆಗಿ. ಸರ್, ನಾನು ಸ್ಟೈನ್ಲೆಸ್ ಸ್ಟೀಲ್ ಕೊಟ್ಟವನಿಗೆ ಗೋಲ್ಡ್ ಪ್ರೈಸ್ ಎಲ್ಲ ಮಾಡಗಿಲ್ಲ. ತುಂಬಾ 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 ಲೋ ಕಾಸ್ಟ್ ಗೆ ಕಸ್ಟಮರ್ಸ್ ಎಲ್ಲದಕ್ಕೂ ಅಫೋರ್ಡಬಲ್ ಆಗಿ ನಮ್ ಮಾಡಿಕೊಟ್ಟವ್ರಿ. ಈ ಮಿಷನ್ ನ ನಮ್ಮ ಹತ್ರ ten K G capacity, twenty K G capacity, thirty K G capacity, ಮೂರ್ ಕೆಪಾಸಿಟೀಸ್ ಅವೈಲಬಿಲಿಟಿ ಇದೆ.
ಓಕೆ ಓಕೆ
ಸರ್, ನಾನು ಹೊಸದಾಗ ಮಿಷಿನ್ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಿ, ನಮ್ಮ ಮನೆಯಲ್ಲಿದ್ದೆ ನಾನ್ ಮಾಡ್ಬೇಕು ಸರ್, ನನ್ನ ಬಿಸ್ನೆಸ್ ಚಿಕ್ಕದ ಬಿಸ್ನೆಸ್ ಹಾಗಂದ್ರೆ ನಿಮ್ಮ ಇದು ಪ್ಲಾನ್ ಮಾಡಿದ್ರೆ ನಿಮ್ಗೆ ಟೆನ್ ಕೆಜಿ ಮಿಷನ್ಸ್ ನಿಮ್ಗೆ ಸೂಟಬಲ್ ಆಗಿರೋದು.
ಓಕೆ
ಸರ್, ಇಲ್ಲ ಸರ್, ನಾನು ಸ್ವಲ್ಪ ನೆಕ್ಸ್ಟ್ ಲೆವೆಲ್ಗೆ ನಮ್ ಮಾಡ್ತೀರಿ ಹಂಗಂದ್ರೆ ನೀವು ಪ್ಲಾನ್ ಮಾಡಿದ್ರೆ ನಮ್ಮ ಹತ್ರ ಇರೋ ಟ್ವೆಂಟಿ ಕೆಜಿ ಮಿಷನ್ಸ್ ನಿಮ್ಗೆ ಸೂಟಬಲ್. ಟ್ವೆಂಟಿ ಕೆಜಿ ಮಿಷನ್ಸ್ ಆದ್ರೆ ನಿಮ್ಗೆ three H P motor, single phase ಅಥವಾ ತ್ರೀ ಫೇಸ್ ಎಲ್ಲಾ ಕೆಪಾಸಿಟೀಸ್ ಅವೈಲಬಿಲಿಟಿ ಇದೆ ಸರ್.
ಓಕೆ
ನೆಕ್ಸ್ಟ್ ನಿಮ್ಗೆ ತರ್ಟಿ ಕೆಜಿ ಮಿಷನ್ಸ್ ಇದೆ. ತರ್ಟಿ ಕೆಜಿ ಮಿಷನ್ಸ್ ಯಾರಿಗೆ ಅಂದ್ರೆ ಸರ್, ನಮ್ದು ದೊಡ್ಡ ಜಾಗ, ದೊಡ್ಡ ಬಿಸ್ನೆಸ್, ಹೋಲ್ಸೇಲ್ ಬಿಸ್ನೆಸ್ ಆಗ ನಾವು ವುಡನ್ ಆಯಿಲ್ ಎಕ್ಸ್ಟ್ರಾಕ್ಷನ್ ಮಾಡಿ ಕೊಡ್ತೀರಿ. ನಮ್ದು ಕಸ್ಟಮರ್ಸ್ ಇದೆ ಸರ್. ನಮ್ದು ತುಂಬಾ ಕಸ್ಟಮರ್ಸ್ ಬಿಗ್ ಬಿಗ್ ಕಾರ್ಪೊರೇಟ್ಸ್ ಗೆ ಅವ್ರ ಆಯಿಲ್ ಎಕ್ಸ್ಟ್ರಾಕ್ಷನ್ ಮಾಡಿ ಸೇಲ್ ಮಾಡ್ತಾರೆ.
ಓಕೆ
ಆ ಕಸ್ಟಮರ್ಸ್ ಎಲ್ಲ ಯೂಸ್ ಮಾಡೋದು ನಮ್ದು ತರ್ಟಿ ಕೆಜಿ ಮಿಷನ್ಸ್. ಒಬ್ಬೊಂದು ಕಸ್ಟಮರ್ಸ್ ಹತ್ರ ಫಿಫ್ಟೀನ್ ಮಿಷನ್ಸ್, ಟ್ವೆಂಟಿ ಮಿಷನ್ಸ್ ಅಂದು ದೊಡ್ಡ ದೊಡ್ಡ ಜಾಗ ಇಟ್ಟು ಆಯಿಲ್ ಎಕ್ಸ್ಟ್ರಾಕ್ಷನ್ ಮಾಡಿ. ಇವಾಗ ನಿಮ್ಮ ಆನ್ಲೈನ್ ಪೋರ್ಟಲ್ಸ್ ಅಮೆಜಾನ್, ಫ್ಲಿಪ್ಕಾರ್ಟ್ ಎದುರು ನೋಡಿ, ದೊಡ್ಡ ದೊಡ್ಡ ಕಾರ್ಪೊರೇಟ್ಸ್ ಇವಾಗ ವುಡನ್ ಆಯಿಲ್ ಸೇಲ್ ಮಾಡ್ತಾರೆ. ಅವರೆಲ್ಲ ಮೋಸ್ಟ್ಲಿ ನಮ್ಮ ಮಿಷನ್ ಅಲ್ಲಿ, ನಮ್ಮ ದೇವಿ ಇಂಡಸ್ಟ್ರೀಸ್ ಮಿಷನ್ ಅಲ್ಲಿಯೇ ತಯಾರು ಮಾಡಿದ ಆಯಿಲ್ ಅವರು ಸೇಲ್ ಮಾಡ್ತಾರೆ.
ಬಿಸ್ನೆಸ್ ಮಾಡ್ಬೇಕಂದ್ರೆ ಬಂಡವಾಳ ಬೇಕು. ಸೊ ನಮ್ಗಿರೋರೆಲ್ಲ ಹಳ್ಳಿ ಜನರು, ಅವ್ರ ಹತ್ರ ದುಡ್ಡಿರಲ್ಲ. ಅವ್ರಿಗೆ ಯಾವ ತರ ಲೋನು ಅಥವಾ ಸಬ್ಸಿಡಿ ಏನಾದ್ರು ಸಪೋರ್ಟ್ ಮಾಡ್ತಾರೆ ಸರ್?
ಸರ್, ನಿಮ್ಗೆ ಹೊಸದಾಗ ಈಗ ಆಯಿಲ್ ಎಕ್ಸ್ಟ್ರಾಕ್ಷನ್ ಬಿಸ್ನೆಸ್ ಸ್ಟಾರ್ಟ್ ಮಾಡೋ ಪ್ಲಾನ್ ಇದ್ರೆ ನಮಗೆ ನಿಮ್ಮ ಹತ್ರ ಇದ್ದು ಬೇಕಾಗಿರೋದು ಒಂದೇ ವಿಷಯ, ಈ ಬಿಸ್ನೆಸ್ ಸ್ಟಾರ್ಟ್ ಮಾಡೋ ಕಾರಣ ಐಡಿಯಾ ಮತ್ ಡೆಡಿಕೇಶನ್.
ಡೆಡಿಕೇಶನ್.
ಇದು ಮಾತ್ರ ಇದ್ರೆ ಸಾಕು, ಮಿಕ್ಕಿದ ಎಲ್ಲ ನಾವೇ ನಿಮ್ಗೆಲ್ಲ ರೆಡಿ ಮಾಡಿ ಕೊಡ್ತೀರಿ ಸರ್. ಈ ಮಿಷನ್ ಬಂದ್ಬಿಟ್ಟು for example one lakh twenty thousand rupees ಬರ್ತಾ ಇದೆ ನಮ್ದು ಮಿಷನ್ ಸ್ಟಾರ್ಟಿಂಗ್ ರೇಟು. ಆ ಮಿಷನ್ ನಿಮ್ ಪರ್ಚೇಸ್ ಮಾಡುವಾಗಿದ್ರೆ just twelve thousand rupees down payment ಕೊಟ್ರೆ ನಿಮ್ಗೆ ಬೇಕಾಗಿರೋ loan fifty percentage Karnataka government ಅಲ್ಲಿ ಕೊಡು ಫಿಫ್ಟಿ ಪರ್ಸೆಂಟೇಜ್ ಸಬ್ಸಿಡಿ. ನಿಮ್ಗೆ ಪರ್ಚೇಸ್ ಮಾಡೋ ಮಿಷನ್ ಒಬ್ಬೊಂದಕ್ಕೆ ಹಾಫ್ the amount discount ನಿಮ್ಗೆ ಗವರ್ಮೆಂಟ್ ಲಿದ್ದು ನಾವ್ ನಿಮ್ಗೆ ನಿಮ್ಗೆ ಯಾವ ರಿಸ್ಕ್ ಇಲ್ದೇನೆ ನಾವೇ ನಿಮ್ಗೆ ಎಲ್ಲ ಅರೇಂಜ್ ಮಾಡಿ ಕೊಡ್ತೀರಿ.
ನೀವೇ ಲೋನ್ ಇದು ಸಬ್ಸಿಡಿ ಮಾಡಿಸ್ಕೊಡ್ತೀರಿ?
ಹೌದ್ರಿ ಸರ್, ನಿಮ್ಗೆ ಬೇಕಾಗಿರೋ ಲೋನ್ ಸಬ್ಸಿಡಿ ಎಲ್ಲ ನಿಮ್ಗೆ ಮಾಡಿಕೊಡ್ತೀರಿ.
ಹೌದು,
ನಿಮ್ಮ ಹತ್ರ ಇದ್ದು ಬೇಕಾಗಿರೋದು ಓನ್ಲಿ ಡೆಡಿಕೇಶನ್ ಮಾತ್ರ. ನಿಮ್ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ನಿಮ್ಗೆ ಸಕ್ಸಸ್ ಆಗೋಕಿದ್ರೆ ನಿಮ್ಗೆ ಐಡಿಯಾ ಮಾತ್ರ ಇದ್ರೆ ಸಾಕು. ಆ ಐಡಿಯಾನ ನಮ್ಮ ಒಂದು ಸಕ್ಸಸ್ಫುಲ್ ಬಿಸ್ನೆಸ್ ಆಗ ಟರ್ನ್ ಮಾಡೋಕೆ ಎಲ್ಲಾ ಗೈಡೆನ್ಸ್ ನಾನು ನಿಮ್ಗೆ ಮಾಡಿಕೊಡ್ತೀರಿ sir.
Great sir, great sir. ಈಗ ಆಯಿಲ್ ಬಿಸ್ನೆಸ್ ಅಂತ ಹೇಳಿದ್ರಿ, ಸೊ ಮರದ ಗಾಣದ ಬಿಸ್ನೆಸ್, ಸೊ ಇದನ್ನೇ ಏನಕ್ಕೆ ಮಾಡ್ಬೇಕು, ಅವ್ರಿಗೆ ಯಾವ ತರ ಲಾಭದಾಯಕ ತಿಳಿಸ್ಕೊಡಿ ಸರ್ ಎಲ್ಲ.
ಸರ್ ಇವಾಗ ನಮ್ಮ ಹ್ಯೂಮನ್ಸ್ ಹ್ಯೂಮನ್ಸ್ಗೆ basic three things: food, shelter, clothing. ಅದರ ಡೈಲಿ ಡೈಲಿ ಕನ್ಸಂಪ್ಷನ್ ಹೈಲಿ ಇರುವ ಒಂದು ವಿಷಯ ಫುಡ್. ಆ ಫುಡ್ ಅಲ್ಲಿ ನಮ್ಮ ಮನೆಯಲ್ಲಿ ಯೂಸ್ ಮಾಡುವುದು ಅತ್ಯವಶ್ಯವಾಗಿ ಇವಾಗ ಆಗಿರೋ ಮೆಟೀರಿಯಲ್ ಆಯಿಲ್. ನಮ್ಮ ಆಯಿಲ್ ಎಲ್ಲಾರ ಮನೆಯಲ್ಲಿ ಇವಾಗ ಯೂಸ್ ಮಾಡ್ತಾರೆ. ಆ ಯೂಸ್ ಮಾಡೋ ಆಯಿಲ್ ಅಲ್ಲಿ ಜಾಸ್ತಿ ಪ್ರಾಬ್ಲಮ್ ಬರ್ತಾ ಇದೆ. ಯಾಕಂದ್ರೆ cholesterol, heart attack, B P ಅದು ಇದಂದ್ರೆ ಏಕ್ ಏನ್ ಆಯಿಲ್ ಏನ್ ಪ್ರಾಬ್ಲಮ್ ಅಂದ್ರೆ ನಿಮ್ ಡಾಕ್ಟರ್ ಹತ್ರ ಹೋದ್ರೆ ಅವ್ರು ಫಸ್ಟ್ ಹೇಳೋದು ಏನು, ಸರ್ ಫುಡ್ ಅಲ್ಲಿ ಆಯಿಲ್ ಇಂಪಾರ್ಟೆಂಟ್, ಆಯಿಲ್ ನ ಕರೆಕ್ಟ್ ಮಾಡ್ರಿ ಅಂತ ಹೇಳ್ತಾರೆ. ಅದಕ್ಕೆ ಈ ವುಡ್ ಮಿಷಿನ್ ಡಾಕ್ಟ್ರೇ ಹೇಳೋದು ಏನು, ನಿಮ್ ಯೂಸ್ ಮಾಡೋದು hundred percent cold pressed oil ಅಂದ್ರೆ ಚೆಕ್ ಮಾಡಿ ಪರ್ಚೇಸ್ ಮಾಡಿ ಅದನ್ನೇ ಯೂಸ್ ಮಾಡ್ರಿ ಅಂತ ಡಾಕ್ಟ್ರೇ ನಿಮ್ಗೆ ಹೇಳ್ತಾರೆ.
ಓಕೆ, ಸೊ ಈ ತರ Cold Press oil ನೀವು ಮಷಿನ್ಗಳನ್ನ ಕೊಡ್ತಾ ಇದ್ದೀರಲ್ವಾ?
ಹೌದ್ರಿ ಸರ್, ಇದು ಡೈಲಿ ಡಿಮ್ಯಾಂಡ್ ಇದೆ ಸರ್.
ಓಕೆ,
ನಮ್ ಇವಾಗ ಒಂದು ಟೈಮ್ ಆಯಿಲ್ ಯೂಸ್ ಮಾಡಿದ್ರೆ next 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 consumption ಆಯ್ಕೊಂಡೇ ಇರೋದು. ಅದೇ ನಿಮ್ಗೆ ಬೇರೆ ಬಿಸ್ನೆಸ್ ಫಾರ್ ಎಕ್ಸಾಂಪಲ್ ಅದೇ ನಿಮ್ ಕನ್ಸ್ಟ್ರಕ್ಷನ್ ಎಲ್ಲ ಹೋದ್ರೆ ನಿಮ್ಗೆ ಇಂದು ಒಂದ್ ಕನ್ಸ್ಟ್ರಕ್ಷನ್ ಮಾಡಿ ಅಂತಂದ್ರೆ ಟ್ವೆಂಟಿ ಇಯರ್ಸ್ ಆಫ್ಟರ್ the ನಿಮ್ಗೆ ಕಸ್ಟಮರ್ ರಿಟರ್ನ್ ಬರೋರು. ಬಟ್ ಈ ಫುಡ್ ಬಿಸ್ನೆಸ್ ಅಲ್ಲಿ, ಇದು ಫುಡ್ ಆಯಿಲ್ ಬಿಸ್ನೆಸ್ ಅಲ್ಲಿ ಡೈಲಿ ಡೈಲಿ ಅವ್ರ ಕನ್ಸಂಪ್ಷನ್ ಆಗಿ ಆಲ್ವೇಸ್ ಅದೇ ನಿಮ್ಗೆ ಕ್ಲೋಸ್ ಆಯ್ಕೊಂಡೇ ಇರೋದು. ಡೈಲಿ ನಿಮ್ಗೆ ಕಸ್ಟಮರ್ಸ್ ರಿಟರ್ನ್ ಬಂದು ರಿಟರ್ನ್ ಬಂದು ನಿಮ್ಮ ಹತ್ರ ಇದ್ದು ಫುಡ್ ಆಯಿಲ್ ಪರ್ಚೇಸ್ ಮಾಡಿಕೊಂಡೇ ಇರು, ಶುದ್ಧವಾದ ಆಯಿಲ್ ನಿಮ್ಮ ಹತ್ರ ಇದ್ದು ಪರ್ಚೇಸ್ ಮಾಡೋರು. ಅದಕ್ಕೆ ನಾವು ಈ food oil business wooden oil extraction machine ಮಾಡಿದ್ದು hundred percent cold press oil machines ನಾವು ನಿಮಗೆ ರೆಫರ್ ಮಾಡಿ ರೆಕಮೆಂಡ್ ಮಾಡಿ ನಿಮ್ಗೆ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕೆ ಹೆಲ್ಪ್ ಮಾಡ್ತೀರಿ ಸರ್. ಸರ್ ಅದು ಏನು ನಿಮ್ಮ ಅಂಜಿಕೆ ಬೇಡ ಸರ್. ನಮ್ಮ ಇಲ್ಲಿ ಕೊಯಂಬತ್ತೂರ್ಲಿ ಇರ್ತೀರಿ, ನಮ್ಮದು machine not only Karnataka, not only Andhra, not only North India, all over world ಗೆ ನಮ್ ಸಪ್ಲೈ ಮಾಡ್ತೀರಿ ಸರ್. ಶ್ರೀಲಂಕಾಲ ನಮ್ಮ ಮಿಷನ್ಸ್ ಇದೆ, ಬಾಂಗ್ಲಾದೇಶ್ ಇದೆ, ಅದೇ ಕೆನಡಾ ವರೆ up to Canada we have machines, Russia ನಮ್ಮ ಮಿಷನ್ ಕೊಟ್ಟವ್ರಿ, ಆಸ್ಟ್ರೇಲಿಯಾ ಮಿಷನ್ ಕೊಟ್ಟವ್ರಿ. ಎಲ್ಲಾ ಕಡೆ ಇರುವವರಿಗೆ ನಾವು ಸರ್ವಿಸ್ ನೋ ಕಾಂಪ್ರಮೈಸ್ ಬಿಡ್ದೇನೆ. ಏಕಂದ್ರೆ ಸರ್ ನಮ್ಮ machine high quality machine sir. Sir ನಿಮ್ ನಮ್ಮ ಹತ್ರ ಬರ್ತೀರಿ ಸರ್, ನನಗೆ ಒಂದು ಹತ್ತು ಸಾವಿರ ರೂಪಾಯಿ ಕಡಿಮೆ ಮಾಡಿ ಕೊಡ್ರಿ ಹಂಗಂದು ಹೇಳಿರಿಯೋ ಸರ್, ಆ ಪ್ರೈಸ್ ಅಲ್ಲಿ ನಿಮ್ಗೆ ಅಡ್ಜಸ್ಟ್ಮೆಂಟ್ ಮಾಡಿ ನೆಗೋಸಿಯೇಷನ್ ಮಾಡಿ ಕೊಡ್ತೀರಿ. ಬಟ್ ಕ್ವಾಲಿಟಿಯಲ್ಲಿ ನೀವೇ ಕೇಳಿರಿಯೋ ಸರ್, ನನಗೆ ಕ್ವಾಲಿಟಿ ಕಡಿಮೆ ಮಾಡಿ ರೇಟ್ ಕಡಿಮೆ ಮಾಡ್ರಿ ಅಂದ್ರೆ ಎಷ್ಟು ಕೇಳಿರಿಯೋ ನಾವು ಮಾಡೋಕೆ ರೆಡಿ ಇಲ್ಲ ಸರ್. ಅದನ್ನ ಮೈಂಡ್ ಮಾಡಿಕೊಂಡು, ಏಕಂದ್ರೆ ಇವಾಗ ನಿಮ್ಮ ನಿಮ್ಮ ನಮ್ಮ ಹತ್ರ ಪರ್ಚೇಸ್ ಮಾಡೋ ಮಿಷನ್ ನಿಮ್ಮ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಿ.
ನಿಮ್ಮ ಬಿಸ್ನೆಸ್ ಪ್ರಾಫಿಟ್ ಮಾತ್ರ ಎತ್ತಬೇಕು, ಬೇರೆ ಏನು ಎತ್ತಕ್ಕಾಗಲ್ಲ.
ಹೌದು,
ಅದಕ್ಕೆ ನಮ್ ಮಿಷಿನ್ ಹೈ ಕ್ವಾಲಿಟಿ ಅಂತ ಕೊಟ್ಟವರಿ. ಸರ್ವಿಸ್ ಏನ್ ಬಂದ್ರಿಯು ಸರ್, ನಿಮ್ ನನಗೆ ವಿಡಿಯೋ ಕಾಲ್ ಮಾಡ್ರಿ, ನಾನ್ ನಿಮಗೆ ಈಸಿಯಾಗ ಆರಾಮಾಗಿ ಎಷ್ಟು ಮೇಜರ್ ಇಶ್ಯೂ ಇದ್ರಿಯೋ ನಾನ್ ನಿಮ್ಗೆ ಈಸಿಯಾಗ ಸರ್ವಿಸ್ ಮಾಡಿ ಕೊಡ್ತೀನಿ ಸರ್. ನೀವೇ ನಿಮ್ ಮಿಷಿನ್ ಸರ್ವಿಸ್ ಮಾಡಿ with in one hour time ಅಲ್ಲಿ ನಿಮ್ ಮಿಷಿನ್ ನ ಸರ್ವಿಸ್ ಮಾಡಿ ಯೂಸ್ ಮಾಡಬಹುದು. ಇಲ್ಲ ಸರ್ ನಿಮ್ನಾಲ್ ಆಗಿಲ್ಲ ಸರ್, ನಮ್ನಾಲ್ ಆಗಿಲ್ಲ ಸರ್, ಏನಾದ್ರು ಕೆಲಸ ಹುಡುಗರನ್ನ ಕಳಿಸ್ಕೊಡ್ರಿ. ಅದೇ ಸರ್, ನಮ್ಗೆ ಆಲ್ ಓವರ್ ಇಂಡಿಯಾ ನಮ್ಗೆ ಸರ್ವಿಸ್ ಟೀಮ್ ಅವೈಲಬಿಲಿಟಿ ಇದೆ. ಎಲ್ಲಿ ಬೇಕಾದ್ರೂ ನಮ್ ನಿಮ್ಗೆ ಸರ್ವಿಸ್ ಕೊಡ್ಬೋದು. ನಿಮ್ ಜಸ್ಟ್ ಸರ್ ನಮ್ಗೆ ಹುಡುಗರನ್ನ ಕಳಿಸ್ಕೊಡ್ರಿ ಅಂತ ಹೇಳ್ರಿ, ಜಸ್ಟ್ ಚಿಕ್ಕ ಅಮೌಂಟ್ ಚಾರ್ಜಸ್ ಬರೋದು ಕೊಟ್ರೆ ನಾವ್ ನಮ್ಮ ಹುಡುಗರ್ನ ನಿಮ್ ಜಾಗಕ್ಕೆ ಕೆಲಸಿ ನಿಮ್ಗೆ ಏನೇನ್ ಇಶ್ಯೂ ಇದೆಯೋ ಎಲ್ಲ ನಾವ್ ನಿಮ್ಗೆ ಸರ್ವಿಸ್ ಮಾಡಿ ಕೊಡೋಕೆ ರೆಡಿ ಆಗಿರ್ತೀರಿ ಸರ್.
ಏನ್ ತೊಂದ್ರೆ ಇಲ್ಲ, fully supported.
Full support sir ನಮ್ಗೆ.
ಈಗ ಎಲ್ಲಾನು ಆಯ್ತು, ಮಷಿನ್ಗಳ ಬಗ್ಗೆ ತಿಳಿಸ್ಕೊಡಿ, ಯಾವ ತರ ಕ್ವಾಲಿಟಿ ಇದೆ, ಏನು ಎಷ್ಟೆಷ್ಟು ಕೆಜಿ ಇದೆ, ಹೆಂಗ್ ಔಟ್ಪುಟ್ ಬರುತ್ತೆ ಎಲ್ಲ ತಿಳಿಸ್ಕೊಡಿ.
ಸರ್ ನಮ್ಮ ಹತ್ರ ten K G, twenty K G, thirty K G machines, stainless steel, half stainless steel ಎಲ್ಲ ಅವೈಲಬಿಲಿಟಿ ಇದೆ ಸರ್. ಇಲ್ಲಿ ನೋಡಿ ಸರ್, ನಮ್ಮ ಮಿಷನ್ ಅಲ್ಲಿ ಹೆಂಗ ಕ್ವಾಲಿಟಿ ಆಗ ಮಿಷನ್ ಲುಕ್ಕೇ ಹೆಂಗಿದೆ ಹಂಗಂದ್ರೆ ಇದು ಏನು ನಾವ್ ಹೇಳ್ತೀರಿ ಅಂದ್ರೆ ಮಿಷಿನ್ ಲುಕ್ಕೇ ಹೆಂಗ ಕೊಟ್ಟಿದ್ರಿ ಅಂದ್ರೆ ಮಿಷಿನ್ ಒಳಗಡೆ ಇರೋ ಕ್ವಾಲಿಟಿ ಹೆಂಗ್ ಕೊಟ್ಟಿರೋರಿ ಅಂದ್ರೆ ನೀವೇ ಥಿಂಕ್ ಮಾಡ್ಬೇಕ್ರಿ.
Great sir, great.
ಒಬ್ಬೊಂದು ಪಾರ್ಟು ನಮ್ ಡೆಡಿಕೇಶನ್ ಕೊಟ್ಟು ಹೆಂಗ್ ಡಿಸೈನ್ ಮಾಡ್ಬೇಕು ಕಂಪ್ಲೀಟ್ ಆಗಿ. ನಾನ್ ಇಂಜಿನಿಯರ್ ಸರ್, ನಾನು ಮೆಕಟ್ರಾನಿಕ್ಸ್ ಇಂಜಿನಿಯರು.
ಹಾ,
ಈ ಮಿಷಿನ್ ಇರೋ ಎಲ್ಲಾ ಪಾರ್ಟು ನಾನೇ ಡಿಸೈನ್ ಮಾಡಿ ನಮ್ ಕಸ್ಟಮರ್ಗೆ ಹೈ ಕ್ವಾಲಿಟಿ ಹಂಗ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡ್ಬೇಕಾಗಿದ್ದ ಕೊಡ್ಬೇಕಂದು ಹೈ ಕ್ವಾಲಿಟಿ ಆಗಿ ಡಿಸೈನ್ ಮಾಡಿ ವೆರಿ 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 ನಾನು ಕಾನ್ಸಂಟ್ರೇಷನ್ ಮಾಡಿ ಮಿಷಿನ್ ಡಿಸೈನ್ ಮಾಡಿ ಅವ್ರಿ ಸರ್.
ಓ ಗ್ರೇಟ್ ಸರ್, ಗ್ರೇಟ್ ಅಲ್ವಾ ಸರ್? ಈಸಿ ಟು ಆಪರೇಟ್ ಅಲ್ವಾ ಪ್ರತಿಯೊಬ್ಬರಿಗೂ?
ತುಂಬಾ ತುಂಬಾ ಈಸಿ ಟು ಆಪರೇಟ್ ಸರ್. ಇಲ್ಲಿ ನೋಡಿ ಸರ್, ನನ್ನ ಹೈಟ್ ಜಸ್ಟ್ ஒரு ಫೈವ್ ಫೀಟ್, ನನಗೆ ಮಿಷಿನ್ ಎಷ್ಟು ಹೈಟ್ ಇದೆ ನೋಡಿ, ಹತ್ತು ಕೆಜಿ ಮಿಷಿನ್ ಈಸಿ ಹಂಗ ಎಲ್ಲಾರು ಈ ಮಿಷಿನ್ ಆಪರೇಟ್ ಮಾಡ್ಬೋದು ಸರ್.
ಓ
ಜಸ್ಟ್ ಒಂದು ಹತ್ತು ಕೆಜಿ ಎತ್ತ ಹಾಕಿ ನೀರ್ನ ಮಾತ್ರ ಹಾಕಿದ್ರೆ ಸಾಕು, ನಿಮ್ಗೆ ಆರಾಮಾಗ ಆಯಿಲ್ ಹೊರಗಡೆ ಬರುತ್ತೆ ಸರ್.
ಅಲ್ವಾ?
ಜಸ್ಟ್ ಒಂದು ಒನ್ ಅವರ್ ಬಿಟ್ಟು ಹಿಂಡಿನ ಮಾತ್ರ ಹೊರಗಡೆ ಎತ್ತಿದ್ರೆ ಸಾಕು, ಬೇರೆ ಯಾವ ಕೆಲಸವೂ ಮೇಜರ್ ಮಾಡೋಕು ಅವಶ್ಯಕತೆ ಇಲ್ಲ sir.
ಹಾ, ಓಹೋ, ಹಾ,
Just machine switch on ಮಾಡ್ತೀರಿ, ಬೀಜ ಹಾಕ್ತೀರಿ, ನೀರ್ ಹಾಕ್ತೀರಿ, ಆಯಿಲ್ ಬರೋಕು ಶುರು ಆಗುತ್ತೆ ಸರ್.
ಓಕೆ, ಆರಾಮಾಗಿ ಈಸಿ ಆಗಿದೆ. ಓಕೆ ಸರ್, ಎಲ್ಲಾನು ಏನಿಲ್ಲ, ಏನು ಸ್ಟೈನ್ಲೆಸ್ ಸ್ಟೀಲ್ ಅಂದ್ರಲ್ಲ, ಯಾವ ತರ ಎಲ್ಲ?
ಸರ್ ಎಲ್ಲ stainless steel three zero four ಮಾತ್ರ ನಮ್ಮ ಯೂಸ್ ಯೂಸ್ ಮಾಡೋದ್ರಿ ಸರ್. ನಮ್ಮ ಮಿಷನ್ಗೆ ಯೂಸ್ ಮಾಡೋದು ಎಲ್ಲಾ stainless steel parts S S three zero four ಮಾತ್ರ ನಮ್ ಯೂಸ್ ಮಾಡ್ತೀರಿ ಸರ್.
ಓಹೋ, ಓಕೆ
ಅದೇ ತರ ನಮ್ಮ ಮಿಷನ್ ಯೂಸ್ ಮಾಡಿರೋ ಮೋಟ್ರು ಬ್ರಾಂಡೆಡ್ ಮೋಟರ್ಸ್ ಮಾತ್ರ ನಮ್ ಯೂಸ್ ಮಾಡ್ತೀರಿ. ಅವರದು motor service all over India ನಿಮ್ಗೆ ಸಿಕ್ಕೋದ್ರಿ.
ಓಕೆ,
ಅದೇ ತರ ನಮ್ಮ ಮಿಷನ್ ಯೂಸ್ ಮಾಡಿರೋ ಒಬ್ಬರು part highly branded parts, high quality ಮಾತ್ರ ನಿಮ್ಗೆ ಕೊಡ್ತೀರಿ ಸರ್.
ಓ
ಯಾಕಂದ್ರೆ ನಿಮ್ಗೆ ಸರ್ವಿಸ್ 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 ಅಂದು ಹೇಗ್ಯೂ ನಿಮ್ಗೆ ಪ್ರಾಬ್ಲಮ್ ಬರೋಕ್ಕಾಗಲ್ಲ. ಅದಕ್ಕೆ ನಮ್ಮ ಮಿಷನ್ ಕ್ವಾಲಿಟಿ ಹಂಗ್ ಕೊಡ್ತೀರಿ ಕೊಡ್ ಕೊಡೋದ್ರಿ ಸರ್.
ಕೊಡೋ ಟೈಮಲ್ಲಿ ಕ್ವಾಲಿಟಿ ಆಗಿ ಕೊಡ್ತಾರೆ ಅವ್ರಿಗೆ. ಓಕೆ,
ಯಾಕಂದ್ರೆ ಸರ್ ಇವಾಗ ನಿಮ್ ನಮ್ ನಮ್ಮ ಹತ್ರ ಇದ್ದ ಮಿಷಿನ್ ಪರ್ಚೇಸ್ ಮಾಡ್ತೀರಿ, ನಮ್ಗೆ ಕಾಲ್ ಮಾಡ್ತೀರಿ ಸರ್, ನಿಮ್ ನನಗೆ ಸರ್ವಿಸ್ ಕೊಡ್ರಿ, ಆ ಆ ನಿಮ್ಗೆ ಸರ್ವಿಸ್ ಕೊಡ್ರಿ ಸರ್ವಿಸ್ ಕೊಡ್ರಿ ಅಂತ ಹೇಳಿದ್ರೆ ಅದು ನನಗೆ ದೊಡ್ಡ ಕೆಲಸ.
ನಮ್ಗೆ ಇರಿಟೇಟ್ ಅದು ಡಬಲ್
ಅದ್ರ ಬಿಟ್ಟು ಇನಿಷಿಯಲ್ ಆಗಿ ಮಿಷಿನ್ ಕೊಡದೆ ಕ್ವಾಲಿಟಿ ಆಗಿ ಕೊಟ್ಟಿದ್ರೆ ನಿಮ್ ನನಗೆ ಎದಕ್ಕೆ ಕಾಲ್ ಮಾಡೋರಿ ಸರ್, ಒಂದು ಮಿಷಿನ್ ಚೆನ್ನಾಗಿದೆ ನನಗೆ ಇನ್ನೊಂದು ಫೈವ್ ಮಿಷಿನ್ ಕೊಡ್ರಿ ಅಂತ ಕಾಲ್ ಮಾಡೋರಿ.
ಕ್ವಾಲಿಟಿ ಕೊಟ್ಬಿಟ್ರೆ ಮುಗ್ದಾಯ್ತು.
ಸರ್ವಿಸ್ ಅಂದ್ರೆ ನನಗೆ ಏನು ಕಾಲ್ ಬರೋಕೆ ಅವಶ್ಯಕತೆ ಇಲ್ಲ ರೀ. ಇದೆಲ್ಲ ಟ್ವೆಂಟಿ ಕೆಜಿ ಮಿಷಿನ್ ಸರ್.
ಹಾ,
ಈ ಟ್ವೆಂಟಿ ಕೆಜಿ ಮಿಷಿನ್ ಅಲ್ಲಿ ತ್ರೀ ಎಚ್ ಪಿ ಮೋಟರ್ ಹಾಕಿ ಕೊಡ್ತೀರಿ. ಒಂದು ಅವರಿಗೆ ಜಸ್ಟ್ ஒரு ಒನ್ ಪಾಯಿಂಟ್ ಫೈವ್ ಯೂನಿಟ್ ಮಾತ್ರ ಇದಕ್ಕೆ ಪವರ್ ಕನ್ಸಂಪ್ಷನ್ ಆಗೋದು ಸರ್. ಎಷ್ಟ್ ಏನ್ ಸರ್ ನಿಮ್ ಒನ್ ಪಾಯಿಂಟ್ ಫೈವ್ ಯೂನಿಟ್ ಅಂತ ನಿಮ್ ಹೇಳ್ತೀರಿ ಅಂದ್ರೆ ಇಂಡಿಯನ್ ಗವರ್ಮೆಂಟ್ ನಮ್ಮ ಮಿಷಿನ್ಗೆ high performance high efficiency machine ಅಂದು ನಮ್ಗೆ ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ sir.
Great sir, great.
ಆ ಆ ಆ ಸರ್ಟಿಫಿಕೇಟ್ ಬಗ್ಗೆ ಮಾಡಗೆ ನಾನು ನಿಮ್ಗೆ ಮಾತಾಡ್ತೀನಿ ಸರ್. ಈಗ ನೋಡಿ ಸರ್, ನಮ್ಮ ಹತ್ರ ಎಷ್ಟು ವುಡ್ ಇದೆ ಅಂತ ನೋಡಿ. ಹೈ ಕ್ವಾಲಿಟಿ ವುಡ್ಸ್ ಮಾತ್ರ.
ಓಕೆ.
ಅದು ಹಂಗ ಮಾತ್ರ ಇಲ್ಲ, ನಮ್ಮ ಹತ್ರ ಇರುವ ಒಬ್ಬರು ವುಡ್ ಸೀಸನ್ಡ್ ವುಡ್ ಸರ್. ನಿಮ್ಗೆ ಬರುವ ಒಬ್ಬರೊಂದು ವುಡ್ ಇವಾಗ ನಮ್ಮ ವುಡ್ನ ಪರ್ಚೇಸ್ ಮಾಡಿ ಮಿನಿಮಮ್ ಒಂದು ಸಿಕ್ಸ್ ಮಂತ್ಸ್ ಹಿಂಗೆ ಇಟ್ಟಿರೋರಿ.
ಓ ಹಾ
ಇದ್ರ ಒಳಗಡೆ ಇರೋ ನೀರೆಲ್ಲ ಹೊರಗಡೆ ಬಂದು ವುಡ್ ಎಲ್ಲ ಸೀಸನ್ ಆಗಿ ಆದ್ಮೇಲೆ ತಾ ನಮ್ ನಿಮ್ಗೆ ವುಡ್ನ ನಮ್ ಸಿ ಎನ್ ಸಿ ಮಿಷಿನ್ ನಲ್ಲಿ ಇಟ್ಟು ನಮ್ಮ ನಿಮ್ಗೆ ಮಿಷಿನಿಂಗ್ ಮಾಡಿ very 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 high quality ಆಗ ಸೈಜ್ ಚಿಕ್ಕ ಕೂಡ ಮಾರದೇನೆ ನಾನ್ ನಿಮ್ಗೆ ಕಳಿಸ್ಕೊಡ್ತೀರಿ ಸರ್.
ಓಕೆ
ಇದು ಮಿಷನ್ಸ್ ಕರ್ನಾಟಕ ಅಲ್ಲಿ ಎಲ್ಲಾ ಜಾಗದಲ್ಲಿ ನಮ್ಮ ಮಿಷನ್ಸ್ ಇದೆ ಸರ್. ನಿಮ್ಗೆ ಒಂದು ಹತ್ತು ಸೆಂಟರ್ಗೆ ಹೋದ್ರೆ ಮಿನಿಮಮ್ ಒಂದು ಫೈವ್ ಸೆಂಟರ್ಸ್ ನಮ್ಮ ಮಿಷನ್ಸೇ ಇರೋದ್ರಿ ಸರ್. ಒಂದು ತಿಂಗಳಿಗೆ ನಿಯರ್ ಅಬೌಟ್ ಒಂದು ಫಿಫ್ಟಿ ಮಿಷನ್ಸ್ ಕರ್ನಾಟಕ ಮಾತ್ರ ನಮ್ದು ಮಿಷನ್ಸ್ ಎಂಟ್ರಿ ಆಗ್ತಾ ಇದೆ.
ಓಕೆ.
ಒಬ್ಬೊಂದು ಹೊಸದಾಗ ಮಿಷನ್ ಸ್ಟಾರ್ಟ್ ಮಾಡುವವರಿಗೆ ನಮ್ಮ ಹತ್ರ ಇದು ಸಪೋರ್ಟ್ ನಮ್ಮ ಹೈಲಿ ಕೊಡ್ತೀರಿ. ಒಬ್ಬೊಂದು ಹೊಸದಾಗ ಬಿಸ್ನೆಸ್ ಸ್ಟಾರ್ಟ್ ಮಾಡುವವರು ಒಂದು ಮಿಷನ್ ಸ್ಟಾರ್ಟ್ ಮಾಡಿ ಇವಾಗ ಫಿಫ್ಟೀನ್ ಮಿಷನ್ಸ್ ಟ್ವೆಂಟಿ ಮಿಷನ್ಸ್ ಅಂತ ದೊಡ್ಡ ಪ್ರೊಡಕ್ಷನ್ ಮಾಡಿ ಸೆಲ್ ಮಾಡ್ತಾರೆ
ಕರ್ನಾಟಕ ಜನತೆಗೆ ಏನಂತ ಹೇಳ್ತೀರಾ?
ಸರ್. ನಮ್ಮ ಹತ್ರ ಬನ್ನಿ, ನಮ್ಮ ಹತ್ರದ ಮಿಷನ್ ಪರ್ಚೇಸ್ ಮಾಡಿ, ನಿಮ್ಮ ನಂಬಿಕೆನ ನಾವು ಉಳಿಸ್ಕೋತೀರಿ. ನಮ್ಮ ಹತ್ರ ಹ್ಯಾಂಡ್ ಜಾಯಿನ್ ಮಾಡಿ, ನಮ್ಮ ಇಬ್ಬರು ನಮ್ ಜಾಯಿನ್ ಮಾಡಿಯೇ ನಮ್ಮ ಬೆಳೆಬೋದು.